ಹಾಗೂ ಇಲ್ಲಿ ಇರ್ತಕ್ಕಂಥ ಎಲ್ಲ ಸನ್ಮಿತ್ರರಿಗೆ ನಾವು ಒಂದು ಮನವಿ ಮಾಡ್ಕೊಳ್ತಾ ಇದ್ದೀವಿ. ತಮ್ಗೆಲ್ಲರಿಗೂ ತಿಳಿದಂತೆ ಬಹಳ ಕನ್ನಡ ಪರ ಹೋರಾಟಗಾರರನ್ನ ಗುರುತಿಸ್ಕೊಂಡಕ್ಕಂತ ನಮ್ಮ ತೂಬಗೆರೆಯಲ್ಲಿ ಬಹಳ ಹಿಂದಿನ ದಿನದಲ್ಲೇ ವಿಶೇಷವಾಗಿ ಒಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಭವನ ಆಗ್ಬೇಕು, ಕನ್ನಡದ ಅಸ್ಮಿತೆ ಉಳಿಸ್ಬೇಕು ಅಂತ ಹೇಳಿ ತಾವೆಲ್ಲ ಮುಖಂಡತ್ವದಲ್ಲಿ ಒಂದು ಜಾಗ ಕೊಟ್ಟಿರ್ತೀರಿ. ಆ ಜಾಗದ ಸುತ್ತಳತೆ 60-80 ಅಡಿ ಜಾಗ ಇದೆ. ಆ ಜಾಗ ಈಗಾಗಲೇ ಎಲ್ಲರಿಗೂ ತಿಳಿದಿದೆ. ಆ ಜಾಗಕ್ಕೆ ದಯವಿಟ್ಟು ಈ ಖಾತೆ ಮಾಡ್ಕೊಡ್ಬೇಕಂತ ಹೇಳ್ಬಿಟ್ಟು ನಾನು ಇವತ್ತು ಗೌರವಾನ್ವಿತ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಇಲ್ಲಿ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ತಮ್ಮ ಗ್ರಾಮಸ್ಥರು ಹಾಗೂ ನಮ್ಮ ಸಾಹಿತ್ಯ ಪರಿಷತ್ತಿನ ಮೂಲಕ ಮನವಿ ಮಾಡಿಕೊಂಡು, ಅದೇ ತರ ಕನ್ನಡದ ಅಸ್ಮಿತೆ ಉಳಿಸ್ಬೇಕಾದ್ರೆ ತಾವೆಲ್ಲರೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರಾಗಬೇಕು ಅಂತ ಈ ಮೂಲಕ ಕೇಳಿಕೊಂಡು ಈ ಮನವಿಯನ್ನ ಸಲ್ಲಿಸ್ತಾ ಇದ್ದೀನಿ.
ಆಲ್ರೆಡಿ ಇದೆ, ಅದನ್ನು ಗುರುತಿಸಿ ಅದನ್ನ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಹೇಳ್ತೀನಿ.
ಮುಖ್ಯಸ್ಥರುಗಳು ಏನೇನು ಕಷ್ಟ ಸುಖ ತಾಲೂಕಿನಲ್ಲಿ ನಡೀತದೆ ಅಂತಂದು ಚರಿತ್ರೆ ಹೇಳಕ್ ಹೋಗ್ತಾರೆ. ಚರಿತ್ರೆ ಹೇಳಿದ್ರೆ ಕೇಳಕ್ಕಲ್ಲ ಬಂದಿರೋದು ನಾವು. ನೀವು ಏನು ಸಮಸ್ಯೆಗಳಿದೆ ಅಂದರೆ ವರ್ಷಕ್ಕೊಂದ್ಸಲ ಇದು ಜನತಾ ದರ್ಶನ ಅಂತ ಮಾಡೋದು ಏರ್ಪಾಡು ಮಾಡಿದ್ದೀವಿ. ಕಷ್ಟ ಸುಖಗಳನ್ನ ಸಮಸ್ಯೆನ ನೀವು ನಿಧಾನವಾಗಿ ಹೇಳ್ಕೊಂಡೋದ್ರೆ ಯಾರೂ ಕೇಳೋದಿಲ್ಲ. ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಹೇಳಬೇಕು ಅಂತ ನಾನು ವಿನಂತಿಸ್ಕೊಳ್ತೀನಿ. ಸರ್ಕಾರ ಅದು ಕೊಡಲಿಲ್ಲ, ಇದು ಕೊಡಲಿಲ್ಲ, ಹಣಕಾಸಿನ ಸ್ಥಿತಿ ಅಂತೆಲ್ಲ ನಾವು ಈ ಸಭೆಯಲ್ಲಿ ಮಾತಾಡಬಾರ್ದು. ಸರ್ಕಾರದಲ್ಲಿ ಹಣ ಇದೆಯೋ ಇಲ್ಲವೋ, ಸೌಲಭ್ಯಗಳನ್ನು ಕಲ್ಪಿಸೋ ಕರ್ತವ್ಯ ಸರ್ಕಾರದಿದೆ. ಅವ್ರ ಕಷ್ಟ ಸುಖಗಳನ್ನೆಲ್ಲ ನೀವು ಜನದ ಮುಂದೆ ನಾವು ಇಡಬಾರ್ದು. ಅದರಿಂದ ಈ ಸಂದರ್ಭದಲ್ಲಿ ನನಗೂ ಮಾತನಾಡೋಕೆ ಕೊಟ್ಟಿದ್ದೀರಿ. ನೀವು ತೂಬಗೆರೆ ಪಂಚಾಯಿತಿ ಅಂದರೆ ನಮ್ಮ ತಾಲೂಕಿನಲ್ಲಿ ಹೆಸರುವಾಸಿಯಾಗಿದೆ. ನೀವು ಕಂದಾಯ ಸಮಸ್ಯೆಗಳನ್ನು ನೀವು ಮುಂದೆ ಇಡಬೇಕು. ನೀರಿನ ಚಾರ್ಜ್ ಇರ್ಬೋದು, ಮನೆಗಂದಾಯ ಇರ್ಬೋದು, ಸಕಾಲದಲ್ಲಿ ನೀವು ತಲುಪಿಸಿದ್ರೆ ಪಂಚಾಯಿತಿ ನಡೀತದೆ. ಇಲ್ಲದಿದ್ದರೆ ಎಲ್ಲಿಂದ ನಡೀತದೆ? ಮನೆ ಸಂಸಾರದಲ್ಲಿ ಆದಾಯ ಇದ್ರೆ ತಾನೇ ಸಂಸಾರ ನಡೆಯೋದು. ಹಾಗೇನೆ ಪಂಚಾಯಿತಿನೂ ಅಷ್ಟೇ, ಸರ್ಕಾರದಿಂದ ಸ್ವಲ್ಪ ಅನುದಾನ ಬರ್ತದೆ. ಅದ್ರ ಜೊತೆಗೆ ನೀರಿನ ಟ್ಯಾಕ್ಸು, ಮನೆ ಟ್ಯಾಕ್ಸ್ಗಳನ್ನ ತಾವು ಸಕಾಲದಲ್ಲಿ ಪಂಚಾಯಿತಿಗೆ ತಲುಪಿಸಿದ್ರೆ ಒಳ್ಳೆ ಕೆಲಸ ಮಾಡೋಕ್ಕಾಗ್ತದೆ. ನೀರಿನ ಸೌಲಭ್ಯ ಇರ್ಬೋದು, ಮತ್ತೊಂದು ಇರ್ಬೋದು. ಇವಾಗ ಕರೆಂಟಿನ ಸೌಲಭ್ಯ, ನೀವು ಕರೆಂಟ್ ಚಾರ್ಜಸ್ ಸರಿಯಾಗಿ ಕೊಡದೇ ಇದ್ರೆ 3 ದಿವಸಕ್ಕೆ ಕರೆಂಟ್ ಕಟ್ ಮಾಡ್ತಾರೆ. ಈ ಸೌಲಭ್ಯಗಳನ್ನ ನೀವು ಅರ್ಥ ಮಾಡ್ಕೋಬೇಕು. ವರ್ಷಕ್ಕೊಂದ್ಸಲ ಒಂದು ಸಭೆ ಇದೆ. ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಯಾವ ಇಲಾಖೆಗಳಿಂದ ಇವತ್ತು ಎಲ್ಲ ಇಲಾಖೆಗಳು, ಅಗ್ರಿಕಲ್ಚರ್ ಇರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು, ರೇಷ್ಮೆ ಇಲಾಖೆಯವರು, ನಾನಾ ಇಲಾಖೆಯವರು ಅವರವರ ಇಲಾಖೆಯಿಂದ ಸಂಬಂಧಪಟ್ಟ ವಿಷಯಗಳ ಬಗ್ಗೆ ಎಲ್ಲ ನಿಮ್ಮ ಮುಂದೆ ಅರ್ಪಿಸಿದ್ದಾರೆ. ಇದು ವರ್ಷಕ್ಕೊಂದು ಜನತಾ ದರ್ಶನ ಅಂತ ಮಾಡ್ತಾ ಇದ್ದಾರೆ. ಏನು ಸಮಸ್ಯೆಗಳಿದೆ ಅನ್ನೋದನ್ನು ನಿಧಾನವಾಗಿ ಹೇಳ್ಬೇಕು. ಕೆಲವರು ಸರ್ಕಾರದ ಸಮಸ್ಯೆಗಳನ್ನ ಹೇಳ್ತಾರೆ, ನಿಮಗೂ ಅದಕ್ಕೂ ಸಂಬಂಧವಿಲ್ಲ. ಸರ್ಕಾರದಲ್ಲಿ ಹಣ ಇದೆಯೋ ಇಲ್ವೋ ಏನೋ ಮಾಡಿ ನಿಮಗೆ ಸೌಲಭ್ಯಗಳನ್ನು ಕಲ್ಪಿಸುವ ಕರ್ತವ್ಯ ಸರ್ಕಾರದ್ದು. ಅದರಿಂದ ಹೆಚ್ಚಿಗೆ ಏನು ಮಾಡಬೇಡ. ತೂಬಗೆರೆ ಪಂಚಾಯಿತಿ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಹೆಸರುವಾಸಿದೆ. ನಮ್ಮ ಏನು ಇವತ್ತು ಜನ ಇದ್ದೀವಿ, ಏನು ಸೌಲಭ್ಯಗಳನ್ನ ಪಡ್ಕೊಳ್ಳೋಕೆ ಮಾತ್ರ ನಾವು ಅರ್ಹರು. ಮನೆಗಂದಾಯ ಇರ್ಬೋದು, ನೀರಿನ ಕಂದಾಯ, ಮತ್ತೊಂದು ಮಗದೊಂದು ತಾವು ಸಕಾಲದಲ್ಲಿ ಅರ್ಪಿಸಿದ್ರೆ ಪಂಚಾಯತಿನೂ ಚೆನ್ನಾಗಿ ನಡೀತದೆ, ನಿಮಗೂ ಸೌಲಭ್ಯಗಳನ್ನು ಕೊಡ್ತಾರೆ. ಈಗಾಗಲೇ ನಮ್ಮ ರೆವಿನ್ಯೂ ಇಲಾಖೆ ಉಪ ತಹಸೀಲ್ದಾರಮ್ಮ ಹೇಳಿದ್ದಾರೆ, ನಿಮ್ಮ ಕರ್ತವ್ಯ ಸ್ವಲ್ಪ ಜಾಸ್ತಿ ಇದೆ, ನೀವು ರೆವಿನ್ಯೂ ಇನ್ಸ್ಪೆಕ್ಟರ್ ಇವತ್ತು ಬಂದಿಲ್ಲ ಅಂತ ಕಾಣುತ್ತೆ. ಈ ಗ್ರಾಮ 60 ವರ್ಷ 50 ವರ್ಷ ಆದಂಥ ಹಿರಿಯರಿಗೆ ಈ ಸೌಲಭ್ಯನ ಏನು ಪಿಂಚಣಿ ಇದೆ, ಅದನ್ನು ಆದಷ್ಟು ಬೇಗ ಹಳ್ಳಿಗಳ ಕಡೆ ಓಡಾಡಿ ಅವರಿಗೆ ತಲುಪಿಸಿದ್ರೆ ಸರ್ಕಾರದ ಸೌಲಭ್ಯ ನಮಗೆ ಸಕಾಲದಲ್ಲಿ ಕೊಡ್ತಾರೆ ಅನ್ನೋದು ಒಂದು ಹೆಸರು ಬರ್ತದೆ. ನೀವು ಓಡಾಡಿ ಅವ್ರಿಗೆ ಸೌಲಭ್ಯ ಕೊಡದೇ ಇದ್ರೆ ವಂಚಿತರಾಗಿ ರೆವಿನ್ಯೂ ಕಂದಾಯ ಇಲಾಖೆಯನ್ನು ದೂರ ಮಾಡ್ತಾರೆ. ಅದರಿಂದ ವಿವಿಧ ಇಲಾಖೆಗಳ ಅಧಿಕಾರಿಗಳು ಈಗಾಗಲೇ ಮಾಹಿತಿ ಕೊಟ್ಟಿದ್ದಾರೆ. ಸಾಧ್ಯವಾದಷ್ಟು ಮಟ್ಟಿಗೆ ತೂಬಗೆರೆ ಪಂಚಾಯಿತಿ ಒಳ್ಳೆಯ ಹೆಸರು ಪಡೆದಿದೆ. ಈ ಸಂದರ್ಭದಲ್ಲಿ ನಾಲ್ಕು ಮಾತು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.